ಅಂತ ಇದು ನಡೀತಾ ಇದೆ. ಪೊಲೀಸರು ಅದಕ್ಕೆ ಬಿಡ್ತಾ ಇಲ್ಲ. ಒಂದ್ ಕಡೆಯಿಂದ ಎಲ್ಲ ತಿಕ್ಕಾಟ ನಡೀತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗೇನೆ ಆ ತುಳು ಕಲ್ಚರ್ ಈ ಇದ್ರ ಏನು ನಡಿ, ಯಾಕಂದ್ರೆ ಕಲ್ಕಲಾಂತರಗಳ ನಡೆದು ಬಂದಂತಹ ಕೋರಿದ ಕಟ್ಟ, ಅದಕ್ಕೆ ಈಗ ತಡೆ ಒಡ್ಡುವಂತಹ ಪ್ರಕ್ರಿಯೆ ಯಾವ ರೀತಿ ನೋಡ್ತೀರಿ?
ಗರಡಿ ಜಾತ್ರೆಯಲ್ಲಿ ಕೂಡ ಅದಕ್ಕೆ.
ಹೌದು
ಉಳ್ಳಾಲಲ್ಲಿ ನೀವು ಮಾಡಿಸಿದ್ದೀರಂತ ಮೊನ್ನೆ.
ಹೌದು. ಈಗ ಇದರ ಬಗ್ಗೆ ದೀರ್ಘ ಚರ್ಚೆ ಕೂಡ ಆಗಿದೆ. ಇದರಲ್ಲಿ ಯಾರು ಸಂಘಟಕರು ಹೇಳ್ತಾರೆ, ಡಿಪಾರ್ಟ್ಮೆಂಟ್ ಹೇಳ್ತದೆ ಬೆಟ್ಟಿಂಗ್ ಮತ್ತು ಇದು ನಡೀತದೆ ಅಂತೇಳಿ ಗ್ಯಾಂಬ್ಲಿಂಗ್. ಅದನ್ನು ನಡೆಸೋರು ಹೇಳ್ತಾರೆ, ಅದನ್ನು ಅವರು ಯಾರು ಅದನ್ನು ಮಾತ್ರ ಅವರು ಬೇಕಾದ್ರೆ ಕ್ರಮ ತೆಕ್ಕೊಳ್ಳಿ, ಅವರನ್ನು ಮುಂದಿಟ್ಟುಕೊಂಡು ಇದನ್ನು ಸರಿಯಲ್ಲ ಅಂತೇಳಿ ಇವರು ಸಂಘಟಕರು ಅದು ಹಿಂದಿಂದೆಲ್ಲ ಬಂದದಂಥ ವಿಚಾರಗಳು. ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಇದಕ್ಕೆ ಯಾಕಂತ ಹೇಳಿದರೆ ಇದಕ್ಕೊಂದು ಸೂಕ್ತವಾದ ಒಂದು ನಿಯಮ ಇವತ್ತು ತರಬೇಕಾಗ್ತದೆ. ಈಗಲ್ಲ, ಇನ್ನು ಕಾಲ ಕಾಲ ಕೂಡ ಒಂದು ಸಿಸ್ಟಮ್ ಸಿಸ್ಟಮ್ಯಾಟಿಕ್ ಆಗಿದ್ದು ಸಾಂಸ್ಕೃತಿಕ ಪರಂಪರೆ ಉಳಿಬೇಕು ಅಂತ ಹೇಳಿಕೊಂಡು ಅದಕ್ಕೊಂದು ನಿಯಮವೇ, we should get an act rules.
ಯಾಕಂದ್ರೆ ಇದು ಯಾಕಂದ್ರೆ ನೀವೆಲ್ಲ ಒಟ್ಟಿಗೆ ಸೇರಿಕೊಂಡು ಕರಾವಳಿಯ ಶಾಸಕರೆಲ್ಲ ಸೇರಿಕೊಂಡು ಒಂದು ನಿರ್ಣಯವನ್ನು ತಗೊಂಡು ಸರ್ಕಾರದ ಮುಂದೆ ಹೋಗ್ತೀರಾ ಹೇಗೆ?
ಅಲ್ಲ, ಅದು ಈಗ ನಾವು ಚರ್ಚೆ ಮಾಡ್ತೇವೆ. ಲಾ ಮಿನಿಸ್ಟರ್ ಮತ್ತು ನಮ್ಮ adviser to the chief law ಅಡ್ವೈಸರಿಗೆ ಮತ್ತು ಇಲಾಖೆಯವರು ಮಾತಾಡ್ತೇನೆ, ಚರ್ಚೆ ನಡೀತಾ ಇದೆ. ಈಗ ನಮ್ಮ ಸಮಸ್ಯೆ ನಮ್ಮ ಗಮನಕ್ಕೆ ಬಂದಿದೆ. ನಾನು ಇಲ್ಲಿ ಜಿಲ್ಲೆಯವನಾದ ಕಾರಣ ಅದಕ್ಕೆ ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರಿದ್ದಾರೆ, ಸಚಿವರಿದ್ದಾರೆ, ಅವರು ಚರ್ಚೆ ಮಾಡಿ ನನ್ನ ಸಲಹೆ ಅವ್ರಿಗೆ ಕೊಡ್ತೇನೆ, ಕೊಟ್ಟಿದ್ದೇನೆ. ಬಹುಶಃ ಮುಂದಿನ ಅದು ಬಗೆಹರ್ಬೋದು ಅಂತ ವಿಶ್ವಾಸ ನನಗೆ ಇದೆ.